ವ್ಯಕ್ತವಾಗ್ತಿದೆ ರದ್ದಾಗಿಲ್ಲ ಬಿ ಪಿ ಎಲ್ ಕಾರ್ಡು ರದ್ದಾಗಿಲ್ಲ ಎಪಿಎಲ್ ಕಾರ್ಡು ರದ್ದಾಗಿಲ್ಲ ಇದು ರಾಜಕೀಯವಾಗಿ ಅವರು ಮಾತಾಡ್ತಾ ಇದ್ದಾರೆ ಈಗ ಬಿ ಪಿ ಎಲ್ಲು ಇಡೀ ರಾಜ್ಯ ದಕ್ಷಿಣ ಭಾರತದಲ್ಲೇ ಎಂಬತ್ತು ಪರ್ಸೆಂಟ್ ಬಿ ಪಿ ಎಲ್ಗೆ ಅರಹರೋದ ಅದನ್ನು ತೆಗೆಯೋ ಕೆಲಸ ಮಾಡ್ತೀವಿ ಅವ್ರನ್ನ ಎ ಪಿ ಎಲ್ಗೆ ಹಾಕ್ತೀವಿ ಅವ್ರು ರದ್ದು ಮಾಡೋದು ಅವ್ರಿಗೆ ಬೇರೆ ಬೇರೆ ಸೌಲಭ್ಯಗಳು ಏನು ಬೇಕಾದ್ರೆ ಸಿಗಬಹುದು ಎಲ್ ಇರ್ತಾರೆ ರದ್ದು ಮಾಡೋದಿಲ್ಲ ಬಿಪಿಎಲ್ ಕಾರ್ಡು ರದ್ದಿಲ್ಲ ಎಪಿಎಲ್ ಕಾರ್ಡು ರದ್ದಿಲ್ಲ ಯಾರು ಎಲ್ಗೆ ಅರ್ಹರಲ್ವೋ ಅಥವಾ ಅನುಕೂಲಸ್ಥರಿದ್ದಾರೆ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾರೆ ಅಂತವ್ರನ್ನ ಎಪಿಎಲ್ನಲ್ಲಿ ಇಟ್ಟಿ ಇಷ್ಟೇ ಇವತ್ತು ತಮಿಳುನಾಡು ಕೇರಳ ಆಂಧ್ರಪ್ರದೇಶ ತೆಲಂಗಾಣ ಯಾವುದು ಐವತ್ತು ಮೇಲೆ ಇಲ್ಲ ನಮ್ಮಲ್ಲಿ ಎಂಬತ್ತು ಭಾಗ ಇದೆ ಅಂದ್ರೆ ನನ್ನಂಥ ಸರ್ಕಾರಗಳು ಬರ್ತಾ ಬರ್ತಾ ಮಾಡ್ತಾ ಆರು ಆರೂವರೆ ಕೋಟಿ ಜನದಲ್ಲಿ ನಾಲ್ಕೂವರೆ ಕೋಟಿಗೆ ಪ್ರಧಾನಮಂತ್ರಿ ಅರ್ಥ ಮಾಡ್ತಾರೆ ಆದ್ರಿಂದ ಇದರಲ್ಲಿ ಗೆ ಅರ್ಹರ ಅಲ್ಲದೆ ಇರೋದ್ರನ್ನ ಎಪಿಎಲ್ ಅಲ್ಲಿರೋ ಕಾರ್ಯಕ್ರಮ ಪ್ರಕ್ರಿಯೆ ಶುರು ಮಾಡಿದ್ದೇವೆ ಅದಾದ ತಕ್ಷಣ ಮತ್ತೆ ಹೊಸದಾಗಿ ಕೆಲವರಿಗೆ ಬಿಪಿಎಲ್ ಕಾರ್ಡ್ ಸಿಕ್ಕದೆ ಇರಬಹುದು ಅದನ್ನು ಓಪನ್ ಮಾಡಿ